ಕರ್ನಾಟಕ ರಾಜ್ಯದ ಮಾಗಡಿ ನಾಡಪ್ರಭು ಕೆಂಪೇಗೌಡರ ಈ ಒಂದು ಕ್ಷೇತ್ರದಲ್ಲಿ ಇಂದು ಒಂದು ಸಹಕಾರ ಚಕ್ರಬಾವಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಕಟ್ಟಡದ ಉದ್ಘಾಟನೆಯನ್ನು ನಮ್ಮ ಎಲ್ಲ ಸಹಕಾರಿ ಬಂಧು ಭಗಿನಿಯರು ಸೇರಿ ಮಾಡಿದ್ದೀರಿ. ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಶಂಕುಸ್ಥಾಪನೆಯೂ ಕೂಡ ಇದೆ. ದಿನೇಶ್ ಗುಂಡೂರಾಯರವರು, ರಾಮಲಿಂಗಾರೆಡ್ಡಿಯವರು, ಸುರೇಶ್ ಅವರು, ಬಾಲಕೃಷ್ಣ ಅವರು ಶಾಸಕರು ಆಗಮಿಸೋರು ಇದ್ದಾರೆ. ನನಗೆ ಹೇಳಿದ್ರು ಇವತ್ತು ಬರಲೇಬೇಕು, ಹನ್ನೊಂದು ಗಂಟೆ ಬಂದು ಒಂದು ಅರ್ಧ ಗಂಟೆ ಟೇಪ್ ಕಟ್ ಮಾಡಿ ಹೊಟ್ಟೋಗ್ಬಿಡಿ ಅರ್ಜೆಂಟು ಅಂತ ಹೇಳಿದರು ಅಶೋಕ್ ಅವರು. ನಮ್ಮ ಮಹಾಮಂಡಲದ ನಿರ್ದೇಶಕರು ಹೌದು, ನಮಗೆ ಬಂಧುನೂ ಹೌದು, ನಾವೇನು ಮಾಡೋದು ಬಿಡೋಂಗಿಲ್ಲ ಅಂಥೇಳಿ ನಾನಿವತ್ತು ಈ ಕಾರ್ಯಕ್ರಮಕ್ಕೆ ಬಂದು ನೋಡಿದಾಗ ನಮ್ಮ ಎಲ್ಲ ಜಿಲ್ಲಾ ಬ್ಯಾಂಕಿನ ಅಧ್ಯಕ್ಷರು, ಪದಾಧಿಕಾರಿಗಳು, ನಿರ್ದೇಶಕರು, ಪತ್ತಿನ ಸಹಕಾರ ಸಂಘಗಳ ಅಧ್ಯಕ್ಷರು, ನಿರ್ದೇಶಕರು, ಪದಾಧಿಕಾರಿಗಳು, ಹಾಲು ಉತ್ಪಾದಕರ ಮಹಾಮಂಡಲದ ಅಧ್ಯಕ್ಷರು, ಪದಾಧಿಕಾರಿಗಳು, ಸಹಕಾರ ಸಂಘಗಳ ಪದಾಧಿಕಾರಿಗಳು, ಸದಸ್ಯರುಗಳು, ಎಲ್ಲ ಸಹಕಾರಿಗಳು ಕೂಡ ಒಟ್ಟಾಗಿ ಸೇರಿ ಅತ್ಯಂತ ಸಂತೋಷದಿಂದ ಇಲ್ಲಿ ಭಾಗವಹಿಸಿರ್ತಕ್ಕಂಥ ತಮಗೆಲ್ಲರೂ ಕೂಡ ನಾನು ಒಬ್ಬ ಸಹಕಾರ ಮಹಾಮಂಡಲದ ಅಧ್ಯಕ್ಷನಾಗಿ, ಸಹಕಾರಿಯಾಗಿ ನನ್ನ ತುಂಬು ಹೃದಯದ ನಮಸ್ಕಾರಗಳನ್ನು ತಮಗೆಲ್ಲರೂ ಕೂಡ ಸಲ್ಲಿಸ್ತೇನೆ. ಬಂಧುಗಳೇ, ಇಡೀ ಭಾರತ ದೇಶದಲ್ಲಿ ಈ ದೇಶದ ಪ್ರಪ್ರಥಮ ಪ್ರಧಾನಿಗಳಾಗಿದ್ದಂಥ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಪಂಚವಾರ್ಷಿಕ ಯೋಜನೆಯಲ್ಲಿ ಈ ದೇಶದ ಸಹಕಾರ ಕ್ಷೇತ್ರಕ್ಕೆ ಬಹಳಷ್ಟು ಒತ್ತನ್ನು ಕೊಟ್ಟಿದ್ರು. ಆಹಾರ ಉತ್ಪಾದನೆ ಇರ್ಬೋದು, ಗೊಬ್ಬರದ ಉತ್ಪಾದನೆ, ಕೈಗಾರಿಕಾ ಸ್ಥಾಪನೆ, ಈ ರೀತಿ ಭರತಖಂಡದಲ್ಲಿ ಒಂದು ಚಾಲನೆಯನ್ನ, ಶಕ್ತಿಯನ್ನ ತುಂಬಿದಂಥವರು ಜವಾಹರ್ಲಾಲ್ ನೆಹರೂರವರು. ಅವರನ್ನು ನಾವು ಇವತ್ತು ಕೂಡ ಸ್ಮರಿಸ್ತೇವೆ. ಅವರಿಗೆ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತನೇ ತಾರೀಕುವರೆಗೂ ಕೂಡ ನಾವು ಪ್ರತಿ ವರ್ಷ ಸಹಕಾರ ಸಪ್ತಾಹವನ್ನು ಆಚರಣೆ ಮಾಡ್ತೇವೆ. ಸಹಕಾರ ಕ್ಷೇತ್ರದಲ್ಲಿ ದುಡಿದಿರ್ತಕ್ಕಂಥವ್ರನ್ನ, ನೆಹರೂರವ್ರನ್ನ ನೆನೆಸೋದ್ರ ಜೊತೆಗೆ ನಮ್ಮ ಎಲ್ಲ ಸಹಕಾರಿಗಳನ್ನು ನಾವು ಗೌರವಿಸ್ತಕ್ಕಂಥ ಕೆಲಸವನ್ನು ಪ್ರತಿ ವರ್ಷವೂ ಕೂಡ ಮಹಾಮಂಡಲದ ವತಿಯಿಂದ ನಾನು ಅಧ್ಯಕ್ಷನಾದ ಮೇಲೆ ರಾಜ್ಯದಾದ್ಯಂತ ಅದನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ದಾಗ ಅಂಕನಹಳ್ಳಿಯಲ್ಲಿ ಪ್ರಾರಂಭ ಮಾಡಿದ್ದು. ರಾಜಕಾರಣಿಗಳು ಯಾರೂ ಕೂಡ ಸೇರ್ತಾ ಇರಲಿಲ್ಲ. ನಾನು ಹೇಳಿದೆ, ರಾಜಕಾರಣಿಗಳು ಎಲ್ಲರೂ ಭಾಗವಹಿಸಬೇಕು, ಎಮ್ ಎಲ್ ಎಗಳಿರಲಿ, ಮಂತ್ರಿಗಳಿರಲಿ, ಎಲ್ಲರನ್ನೂ ಕೂಡ ಸೇರಿಸಿದಾಗ ಸರ್ಕಾರದ ಬೆಂಬಲ ಸಹಕಾರ ಕ್ಷೇತ್ರಕ್ಕೆ ಇರಬೇಕು ಅಂತೇಳಿ.
ಸಹಕಾರ ಸಂ ಕ್ಷೇತ್ರದಲ್ಲಿ ಇದು ಜಾ ಜಾತ್ಯತೀತವಾಗಿರ್ತಕ್ಕಂಥದ್ದು, ಪಕ್ಷಾತೀತವಾಗಿರ್ತಕ್ಕಂಥದ್ದು ಸಂಸ್ಥೆ. ಈ ಸಹಕಾರ ಕ್ಷೇತ್ರವನ್ನ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕಟ್ಟಬೇಕು ಅಂತಕ್ಕಂಥದ್ದು. ನಮ್ಮ ಪೂರ್ವಿಕರು ಯಾವುದೇ ಟಿ ಎ ಡಿ ಎ ಪಡೆದೇ ಸಹಕಾರ ಸಂಘಗಳನ್ನು ಪ್ರಾರಂಭ ಮಾಡಿದರು, ಇವತ್ತು ಕಟ್ಟಿ ಬೆಳೆಸಿದ್ದಾರೆ. ನಿಮಗೆಲ್ಲರೂ ಕೂಡ ಅರ್ಥ ಆಗಬೇಕು. ನಮ್ಮ ಸಹಕಾರ ಸಂಘದಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವ್ರಿಗೆ ನಾನು ಅಧ್ಯಕ್ಷನಾಗಿದ್ದೀನಿ, ನಾನು ನಿರ್ದೇಶಕ ಆಗಿದ್ದೇನೆ. ನಾವು ಎಷ್ಟು ಜನಕ್ಕೆ ಸಾಲ ಸೌಲಭ್ಯವನ್ನು ನೀಡ್ತಾ ಇದ್ದೇವೆ, ಅವ್ರ ಆರ್ಥಿಕವಾಗಿ ಆ ಕುಟುಂಬ ಎಷ್ಟು ನೆಮ್ಮದಿಯಿಂದ ಬದುಕ್ತಾ ಇದೆ ಅಂತಕ್ಕಂಥದ್ದನ್ನ ನಾವ್ಯಾರು ಯೋಚನೆ ಮಾಡ್ತಾ ಇಲ್ಲ. ಅಧ್ಯಕ್ಷ ಆಗಿದ್ದೀನಿ, ಡೈರೆಕ್ಟರ್ ಆಗಿದ್ದೀನಿ ಅಷ್ಟೇ ಅನ್ಕೋತಾರೆ. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಕಾರ್ಗೆಲ್ಲ ಬೋರ್ಡ್ ಹಾಕಿರ್ತಾರೆ, ಎಲ್ಲರೂ ಕೂಡ ಪಂಚಾಯತ್ ಸದಸ್ಯರು ಅಂತ. ನಮ್ಮ ಸಹಕಾರಿಗಳಿಗೆ ನಾನು ಹೇಳ್ತೀನಿ, ನಾನು ಸಹಕಾರಿ ಅಂಥೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು ಅಂತೇಳಿ. ಒಬ್ಬ ಶಾಸಕ ಒಂದು ಕ್ಷೇತ್ರದಲ್ಲಿ ಯಾರು ಇಬ್ಬರಿಗೆ ಸಾಲ ಕೊಡ್ತಕ್ಕಂಥದ್ದು ನಿಗಮಗಳಲ್ಲಿ, ಎಸ್ ಸಿ ಎಸ್ ಟಿ ಬೇರೆ ಬೇರೆ. ಆದರೆ ನಮ್ಮ ಸಹಕಾರ ಸಂಘ ಎಲ್ಲರಿಗೂ ಕೂಡ ಸಾಲವನ್ನು ಕೊಡ್ತಕ್ಕಂಥ ಯಾವುದೇ ಒಬ್ಬ ಇವತ್ತು ಅರ್ ಪಟ್ಟಣ ಸಹಕಾರ ಬ್ಯಾಂಕ್ಗಳಿದ್ದಾವೆ, ತರಕಾರಿ ಮಾರೋರಿಗೆ ಕಡಿಮೆ ಬಡ್ಡಿದ ಸಾಲ ಕೊಡುತ್ತೆ. ಸಹ ಪಟ್ಟಣ ಸಹಕಾರ ಬ್ಯಾಂಕ್ಗಳು ನಮ್ಮ ವಿದ್ಯಾವಂತರುಗಳಿಗೆ ಐವತ್ತು ಸಾವಿರ ಐವತ್ತು ಬರೀ ಐದು ರೂಪಾಯಿ ಬಡ್ಡಿಯಿಂದ ಸಾಲ ಕೊಡ್ತಾ ಇದ್ದಾವೆ. ಎಲ್ಲರೂ ವಿದ್ಯಾವಂತರಾಗಲಿ ಅಂತೇಳಿ ಗುಡಿ ಕೈಗಾರಿಕೆಗಳಿಗೆ ಸಾಲವನ್ನು ಕೊಡ್ತೇವೆ. ಈ ಸಹಕಾರ ಕ್ಷೇತ್ರದಿಂದ ಇದು ಮಾಡಲಿಕ್ಕೆ ಸಾಧ್ಯ. ಇವತ್ತು ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಇಪ್ಪತ್ತೊಂಬತ್ತು ಸಹಕಾರ ಸಂಘಗಳು ಎಷ್ಟೊಂದು ಸುಂದರವಾಗಿ ಸಹಕಾರಿಗಳು. ನನಗೆ ಭಾರಿ ಸಂತೋಷ ಆಯಿತು. ನಮ್ಮ ಕಡೆ ಸ್ವಲ್ಪ ಯಾಕೋ ಅನುಮಾನ ಆಯಿತು, ಏನಪ್ಪ ಕುಂಠಿತ ಆಗ್ತಾ ಇದ್ದಾವೆ, ಲಾಭ ಇಲ್ಲ, ಸಂಬಳ ಕಾಸಿಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ, ಎಲ್ಲ ರೈತರು ಕೂಡ ಸಾಲ ಕೊಡದೆ ಕೊಡಕ್ ಆಗ್ತಾ ಇಲ್ಲ ಅಂತಕ್ಕಂಥ ಸನ್ನಿವೇಶ ಸೃಷ್ಟಿ ಆಗ್ತಾ ಇದೆಯಲ್ಲ ಅಂತೇಳಿ. ಆದರೂ ಕೂಡ ಬೇರೆ ಬೇರೆ ವ್ಯವಹಾರಗಳನ್ನು ಮಾಡುವ ಮೂಲಕ ಲಾಭದ ದೃಷ್ಟಿಯಿಂದ ಇವತ್ತು ಈ ಒಂದು ಪತ್ತಿನ ಸಹಕಾರ ಸಂಘದ ಸುಂದರವಾದಂಥ ಮೂರು ಅಂತಸ್ತಿನ ಕಟ್ಟಡವನ್ನು ಕಟ್ಟಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅಶೋಕ್ ಅವರಿಗೆ ನಿಮ್ಮೆಲ್ಲ ಚಪ್ಪಾಳೆಯ ಮೂಲಕ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಯಾವತ್ತೂ ಕೂಡ ನಮ್ಮ ಸಹಕಾರಿಗಳು ನಿಮ್ಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಸದಸ್ಯರುಗಳಾಗಿರ್ತಕ್ಕಂಥ ಇದು ನನ್ನ ಸಹಕಾರ ಸಂಘ, ಇದು ನಮ್ಮದಲ್ಲ, ನಾನು ನಿನಗಾಗಿ ನೀನು ಎಲ್ಲರಿಗಾಗಿ ಅಂತೇಳಿ. ಇದು ನಿಮ್ಮ ಸಹಕಾರ ಸಂಘ. ಲಾಭ ಬಂದರೆ ಎಲ್ರಿಗೂ ಲಾಭ, ನಷ್ಟ ಆದರೆ ಎಲ್ಲರೂ ಕೂಡ ನಷ್ಟ. ಇದು ನನ್ನ ಸಹಕಾರ ಸಂಘ ಅಂತಕ್ಕಂಥ ಭಾವನೆ ಅಲ್ಲಿ ಬರಬೇಕು. ಎಲ್ಲ ಕೂಡ ನಿರ್ದೇ ನಿರ್ದೇಶಕರಾದ್ಮೇಲೆ ನಾವೆಲ್ಲರೂ ಕೂಡ ಈ ಸಹಕಾರ ಸಂಘದ ನಿರ್ದೇಶಕರು ಅಂತಕ್ಕಂಥ ಭಾವನೆಯಿಂದ ನಾವು ಕೆಲಸವನ್ನು ಮಾಡಬೇಕಾಗ್ತದೆ. ಜೊತೆಲಿ ಏನಾಗ್ತಾ ಇದೆ, ಉಳಿತಾಯ ಭಾವನೆ ಕಡಿಮೆ ಮಾಡ್ತಾ ಇದೀವಿ. ನಾವು ಉಳಿತಾಯ ಮಾಡದೆ ಏನಾಗ್ತಾ ಇದೀವಿ, ಬರೀ ಸಾಲನೇ ಪಡಿತಾ ಇರ್ತಕ್ಕಂಥವ್ರು. ಈ ವರ್ಷ ಐನೂರು ಜನ ಸಾಲ ಕೊಟ್ರೆ ಅವ್ರ ಅಭಿವೃದ್ಧಿ ಹೊಂದಿ ಇನ್ನು ಐನೂರು ಜನ ಕೂಡ ಮುಂದಿನ ವರ್ಷ ಸಾಲ ಕೊಡ್ತಕ್ಕಂಥ ಪದ್ಧತಿ ಇರ್ತಕ್ಕಂಥದ್ದು. ಆದ್ರೆ ಏನಾಗಿದೆ ಇಲ್ಲಿ, ಸಾಲ ಪಡೆದವ್ರು ಮಾತ್ರನೇ ಸಾಲವನ್ನ ನಾವು ಪಡಿತಾ ಇರ್ತೇವೆ, ಸಾಲ ಮನ್ನಾ ಆದವ್ರು ಮಾತ್ರನೇ ಸಾಲ ಮನ್ನಾ ಆಗ್ತಾ ಇರ್ತದೆ. ಆದ್ರೆ ಅದಕ್ಕಿಂತ ಹೊರಗೆ ಹೊರಗಡೆ ಉಳಿದಿರ್ತಕ್ಕಂಥವ್ರು ಕೂಡ ಸಾಲ ಸೌಲಭ್ಯಗಳನ್ನ ನೀಡಬೇಕು, ಅವರು ಆರ್ಥಿಕವಾಗಿ ಸ್ವಂತ ಕಾಲ ಮೇಲೆ ನಿಲ್ಬೇಕು ಅಂತಕ್ಕಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಹಾಲಿನ ಅಮ್ಮ ಕೂತ್ಕೊಳ್ಳಿ ತಾಯಿ, ಕೂತ್ಕೊಳ್ಳಿ, ಇನ್ನೂ ಟೈಮ್ ಇದೆ, ಕೂತ್ಕೊಳ್ಳಿ ಅಮ್ಮ. ತಾವೆಲ್ಲರೂ ಕೂಡ ಇವತ್ತು ಬಂದಿದ್ದೀರಿ, ನೀವೆಲ್ಲರೂ ಕೂಡ ಹಾಲು ಉತ್ಪಾದಕರು. ಇವತ್ತು ಹಾಲಿನ ಇವತ್ತೆಷ್ಟು ನಮ್ಮ ಸುಮಾರು ಹದಿನೈದು ಸಾವಿರ ಹಾಲಿನ ಸಹಕಾರ ಸಂಘಗಳಿದ್ದಾವೆ. ಒಂದು ಕೋಟಿ ಹಾಲಿನ ಹಾಲು ಲೀಟರ್ ಉತ್ಪಾದನೆ ಆಗ್ತಾ ಇದೆ. ನಲವತ್ತೈದು ಕೋಟಿ ದಿನನಿತ್ಯ ಬಡಾವಣೆ ಆಗ್ತಾ ಇದೆ. ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ರೈತರಿಗೆ ಬರಗಾಲ ಬಂದ್ರೆ ಕಷ್ಟ, ಹೆಚ್ಚು ಮಳೆ ಆದ್ರೂ ಕಷ್ಟ. ಆದ್ರೆ ಇವತ್ತು ಉಳಿಸಿರ್ತಕ್ಕಂಥದ್ದು ಹೈನುಗಾರಿಕೆ ನಮ್ಮನ್ನು ಕಾಪಾಡ್ತಾ ಇದೆ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಅಥವಾ ನಮ್ಮ ಮಕ್ಕಳ ಆರೋಗ್ಯಕ್ಕಾಗಲಿ, ನಮ್ಮ ವ್ಯವಸಾಯ ಕ್ಷೇತ್ರಕ್ಕಾಗಲಿ ನಾವೆಲ್ಲರೂ ಕೂಡ ಮಾಡಲಿಕ್ಕೆ ಹಾಲಿನ ಕ್ಷೇತ್ರ ಇವತ್ತು ನಮ್ಮನ್ನು ಸಂಜೀವಿನಿಯಾಗಿ ಆಪತ್ಕಾಲದಲ್ಲಿ ಕಾಪಾಡ್ತಾ ಇದೆ. ವಲ್ಲಭಾಯ್ ಪಟೇಲ್ರವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಕನಸು ಹಳ್ಳಿನಲ್ಲಿ ಒಂದು ಸಹಕಾರ ಸಂಘವನ್ನ ಪ್ರಾರಂಭ ಮಾಡ್ತಾರೆ. ಆದ್ರೆ ಕುರಿಯನ್ ಡಾಕ್ಟರ್ ಕುರಿಯನ್ ರವರನ್ನ ಅಮೂಲ್ನಲ್ಲಿ ನೀವು ಅಧ್ಯಕ್ಷ ಆಗಬೇಕು ಅಂತ ಹೇಳಿದಾಗ ನಾನು ಯಾವ ಕಾರಣಕ್ಕೂ ಅಧ್ಯಕ್ಷ ಆಗಲ್ಲ ಅಂತಾರೆ. ಯಾಕೆ ಅಂತ ಕೇಳಿದ್ರೆ ಸರ್ಕಾರದ ಹಸ್ತಕ್ಷೇಪ ಇಲ್ಲ ಅಂದ್ರೆ ಮಾತ್ರ ನಾನು ಅಧ್ಯಕ್ಷನಾಗ್ತೀನಿ, ಇಲ್ದಿರ ಆಗಲ್ಲ ಅಂತ ಹೇಳ್ತಾರೆ. ಆ ಕರಾರು ಒಪ್ಪಂದಕ್ಕೆ ಒಪ್ಪಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಡಾಕ್ಟರ್ ಕುರಿಯನ್ ರವರನ್ನ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಇವತ್ತೆಲ್ಲ ಹಾಲಿನ ಸಹಕಾರ ಸಂಘಗಳಲ್ಲಿ ಅವ್ರ ಫೋಟೋ ಇಟ್ಟು ಪೂಜೆ ಮಾಡ್ತೇವೆ. ಆ ರೀತಿ ಒಬ್ರು ಡಾಕ್ಟರ್ ಕುರಿಯನ್ ರವರು ಇದಕ್ಕೆ ಹೆಚ್ಚು ಇಡೀ ವಿಶ್ವದಾದ್ಯಂತ ಇದ್ರೂ ಕೂಡ ನಮ್ಮ ಭಾರತ ದೇಶದಲ್ಲೇ ನಾವು ಪ್ರಥಮ ಸ್ಥಾನದಲ್ಲಿ ಇದ್ದೀವಿ. ಇವತ್ತು ಮೂರು ಕಾಲು ಲಕ್ಷ ಲೀಟರ್ ಅಮೂಲಲ್ಲಿ ಸಂಗ್ರಹಣೆ ಆಗ್ತಾ ಇದೆ. ಅರವತ್ತು ಸಾವಿರ ಕೋಟಿ ಅದು ದುಡಿಯುವ ಬಂಡವಾಳ ಇರ್ತಕ್ಕಂಥದ್ದು. ಬಂಧುಗಳೇ, ಇವತ್ತೇನ್ ಆಗ್ತಾ ಇದೀವಿ ಅನ್ನೋದು ನಾವು ಹೇಳಲೇಬೇಕಾಗಿದೆ. ನಾವೆಲ್ಲ ನುರಿತ ಸಹಕಾರಗಳಿದ್ದೀರಿ. ನಾನು ಗೊತ್ತು, ಹೊಸಕೋಟೆಯಲ್ಲಿ ಬಚ್ಚೇಗೌಡರ ನೇತೃತ್ವದಲ್ಲಿ ಅವತ್ತು ಸಣ್ಣಪ್ಪನವ್ರು ಇರ್ಬೋದು, ಸೊಣ್ಣಪ್ಪನವರು ಅವರೆಲ್ಲರೂ ಕೂಡ T A P C M ಎಸ್ಗಳು ಎಲ್ಲ ಕಡೆ ಟಿ ಎ ಪಿ ಎಸ್ಗಳಲ್ಲಿ ರೈತರು ಬೇಕಾದ ಉಪಕರಣ, ಗೊಬ್ಬರ, ಅಕ್ಕಿ ಬೆಲೆ ಬಿದ್ದೋದಾಗ ಗೋಡನಲ್ಲಿ ಗೋದಾಮ್ ಸ್ಟಾಕ್ ಮಾಡಿ ಅರವತ್ತು ಪರ್ಸೆಂಟ್ ಸಾಲ ಕೊಡ್ತಕ್ಕಂಥ ಪದ್ಧತಿ ಇತ್ತು. ಟಿ ಎ ಪಿ ಸಿ ಎಂ ಎಸ್ಗಳು ಕೂಡ ಹಿಂದುಳಿದು ಹೋಗಿದ್ದಾವೆ. ಈಗ ಪಡಿತರ ವ್ಯವಸ್ಥೆ ಸಹಕಾರ ಸಂಘಗಳ ಮೂಲಕ ಕೊಡ್ತಾ ಇದ್ದು, ಅವರು ಇವತ್ತು ವಿದ್ಯಾವಂತರು ಪದವೀಧರರು ಕೊಡಬೇಕು ಅಂತೇಳಿ ನಿರುದ್ಯೋಗಿಗಳಿಗೆ ಅದನ್ನು ಬೇರೆ ಮಾಡಿದ್ರು.